ಇಳಕಲ್ ತಾಲೂಕಿನ ಕರಡಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಮುಂದೆ ನೀರಿಗಾಗಿ ಗ್ರಾಮಸ್ಥರಿಂದ ಪ್ರತಿಭಟನೆ. ವಾಟರ್ ಮ್ಯಾನ್ ಅವರಿಗೆ ಹದಿನೇಳು ತಿಂಗಳಾದರೂ ಪೇಮೆಂಟ್ ಕೊಟ್ಟಿಲ್ಲ ಅಂತ ಆರೋಪ. ಹದಿನೈದನೇ ಹಣಕಾಸು ಹಾಗೂ ಜೆಜೆಎಂ ಬಂದಂತಹ ಎಲ್ಲ ಅಮೌಂಟ್ ಅಧ್ಯಕ್ಷರು ಹಾಗೂ ಪಿಡಿಒ ಇವರು ಇಬ್ಬರು ಯಾವ ಸದಸ್ಯರಿಗೆ ಗಮನಕ್ಕೆ ತರದೆ ದುರುಪಯೋಗ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ತನಿಖೆ ಮಾಡಬೇಕು ಅಂತ ಗ್ರಾಮಸ್ಥರು ಹಾಗೂ ಎಲ್ಲ ಸದಸ್ಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ತಡಿ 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 ಮಲಕ್ ತಡಿ. ಇನ್ನೊಂದ್ ತಾಸ್ನ್ಯಾಗ ಏನ್ರ ಇಡೀ ಊರಿಗೆ ನೀರ್ ಬರ್ಲಿಲ್ಲ ಅಂತಂದ್ರ ಏನ್ರಿ ಮೇಡಮರ?
ಅಲ್ವಾ, ಎರಡು ಮಾತು ಮಾತಾಡಕ್ ಆಗಲ್ಲ ಮತ್ತೆ ಇವ್ರು ಯಾರು ಬಿಡಿ ಇವ್ರು? ಕೊಡ್ತೀನಪ್ಪ, ತೆಗೆದು ಕೊಡ್ತೀನಿ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ನೀರು ಬಿಡ್ರಿ ಅಂತ ಹೇಳೋ ಬಾಯಿ ಬರೋಲ್ಲಲ್ರಿ ನಿಮ್ದು.
ಹಾ,
ನೀವ್ ಯಾವ ನೌಕರಿ ಮಾಡ್ತೀರಿ ನೀವು?
ಆ ಲೇಖಿನ ಮುಖಾಂತರ ಬನ್ನಿ, ಬೆಳೆ ಬರ್ಕೊಡೋದು ನೀ ಕೇಳ್ತಾರ ನೀವು.
ವಾಲಂತ ಬರು ಹೋಗ್ಬಿಡ್ರಿ ಹೋಗ್ಲತ್ತಾಗ.
ಆ
ಊರ ನೀರಿನ ತೊಂದರೆ ಐತೆ, ಸಾರ್ವಜನಿಕ ತೊಂದರೆ ಆಗಬಾರ್ದು, ಬಿಡಿಸ್ತೀನಿ ಹೇಳ್ತೀನಿ, ಪಗಾರ ಕೊಡ್ತೀನಿ ಅನ್ನೋ ಬಾಯಿನ ಬರೋಲ್ಲ ನಿಮ್ದು.
ಇನ್ನೊಂದ್ ವಾರದಾಗ ಕೊಡ್ತೀನಿ ಅಂದ್ರೆ ಒಂದ್ ಲೆಕ್ಕ ಬೇರೆ ಆಗತ್ರಿ.
ಒಂದಿಬ್ಬರು
ನೀವ್ ಏನಂತೀರಿ? ಅವ್ರು ನೀರ್ ಬಿಡಲ್ಲ ಅಂತಂದ್ ಬರ್ಕೊಡಂತಂದ್ರಿ ಆತರ ಹೆಂಗ್ ಹೇಳ್ತೀರಿ ನೀವು?
ಬರ್ಕೊಡಿ ಬರ್ಕೊಡ ಅಂತ ಕೇಳ್ತಾರ ಅವ್ರು.
ಹಾ,
ಅವರು ನಮ್ಗೆ ಮಾಡ ಕೊಡಂಗಿಲ್ಲ, ನನಗೂ ಬರು ಕೊಡಂಗಿಲ್ಲ ಅವರು. ನನ್ಗೆ ಗೊತ್ತೈತಿ. ನಮ್ಮ
ನೀ ಯಾಕ ಮಾತಂದ್ರೆ
ಅಲ್ರಿ
ಮತ್ತ ಆ ಮಾತ್ ಯಾಕಂದ್ರಿ ನೀವು ಹಂಗಾರ?
ಆ
ಓ ಮೇಡಮರ,
ಗೊತ್ತೈತೆ, ನಾ ಅದಕ್ಕೆ ಬರ್ದು ಕೊಡ್ತೇನೆ ಪಡ್ಕೇಳಿ ನಾನು.
ಅಲ್ಲ, ಯಾವ ಉದ್ದೇಶದಿಂದ ಅಂದ್ರ ಹಂಗಾರ?
ಅಲ್ರಿ, ನಿಮ್ ಬಾಯ ಒಳ್ಳೆ ಶಬ್ದನ ಬರೋದಲ್ಲ. ಬಿಡಿಸ್ತೀನಿ ರೀ, ಸಾರ್ವಜನಿಕ ತೊಂದರೆ ಆಗಬಾರ್ದು, ನಾನೊಬ್ಬರು ಪಿ ಡಿ ಒ ಇದ್ದೀನಿ ಕಳ್ಳಿ ಗ್ರಾಮ ಪಂಚಾಯತ್ಗೆ, ಅವ್ರದ್ದು ಇಟ್ಟ ನೂರು ರೂಪಾಯಿ ಅಲ್ಲ, ಹತ್ತು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅನ್ನೋ ಬಾಯಿನ ಬರೋಲ್ಲ ನಿಮ್ದು.
ಏನಿಲ್ಲ, ಪಂಚಾಯತಿ ಬರೀ ಡೊಳ್ಳಿಗೆ ಬರ್ಕೊಟ್ಬಿಡ್ರಿ ಅದನ್ನ ಬರಬರಿ.